ಸ್ನೇಹಿತರೆ, Hithaloka ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಸೇರು ಹಚ್ಚಿದ ಅವಲಕ್ಕಿ ಹೇಗೆ ಹಚ್ಚೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ ಅವಲಕ್ಕಿ. ಇದನ್ನು ಹೇಗೆ ಮಾಡೋದಪ್ಪ ಅಂತಂದರೆ, ಫಸ್ಟು ಒಣ ಕೊಬ್ಬರಿ ಅದನ್ನು ಈ ಥರ ಹೆಚ್ಕೊಳ್ರಿ. ಕಡ್ಲಿ, ಶೇಂಗಾ, ಒಣಮೆಣ್ಸಿನ್ಕಾಯಿ, ಶೇಂಗಾ, ಕಡ್ಲಿ, ಕೊಬ್ಬರಿನ ಈ ಥರ ಹೆಚ್ಕೋಬೇಕು. ಮತ್ತು ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ಸುಲಿದು ಜಜ್ಕೊಂಡು ಇಟ್ಕೊಳ್ರಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಖಾರ ಪುಡಿ ಮತ್ತು ಅರಿಶಿನ ಪುಡಿ ಮತ್ತು ಜೀರಿಗೆ ಮತ್ತು ಸಾಸಿವೆ. ಸೊ ಇಷ್ಟಿದ್ರೆ ಸಾಕು, ನಾವು ಅವಲಕ್ಕಿನ ಹಚ್ಬೋದು. ಫಸ್ಟು ಒಂದು ದೊಡ್ಡ ದಬ್ರಿನ ಈ ಥರ ಒಂದು ದೊಡ್ಡ ದಬ್ರಿನ ತೊಗೊಂಡು ಅದನ್ನು ಗ್ಯಾಸ್ ಮೇಲೆ ಇಡ್ರಿ. ಸೊ ಎಣ್ಣೆ ಸ್ವಲ್ಪ ಭಾಳನೇ ಹಾಕಿರ್ರಿ. ನೋಡಿರಿ, ಎಣ್ಣೆ ಹಾಕಿದ್ಮೇಲೆ ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ, ಜೀರಿಗೆ ಎರಡು ಚೆನ್ನಾಗಿ ಚಟಪಟ ಅನ್ನಬೇಕು, ಅಲ್ಲಿ ತನಕ ಅದನ್ನು ಹಾಕಿರಿ. ಅದಾದಮೇಲೆ ಅದಕ್ಕೆ ಒಣಮೆಣ್ಸಿನ್ಕಾಯಿ, ಒಂದು ನಾಲ್ಕೈದು ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ವಲ್ಲ ಅದು, ಮತ್ತು ಶೇಂಗಾ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಸಾಯಂಕಾಲದ ಹೊತ್ತು ತಿನ್ನೋಕ್ಕೆ ತುಂಬಾ ಚೆನ್ನಾಗಿ, ತುಂಬ ರುಚಿಯಾಗಿರುತ್ತೆ. ಮಳೆ ಟೈಮಲ್ಲಂತೂ ಇದಕ್ಕೆ ಅವಲಕ್ಕಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದಕ್ಕೆ ಈ ಅವಲಕ್ಕಿನ ಇದಕ್ಕೆ ಡಿಲಕ್ಸ್ ಪೇಪರ್ ಅವಲಕ್ಕಿ ಅಂತ ಕರೀತಾರೆ. ಸೊ ಇದನ್ನೇ ತೊಗೋಬೇಕು, ಇಲ್ಲಾಂದರೆ ಬೇರೆ ಸಿಗುತ್ತೆ, ಅದು ತುಂಬ ದಪ್ಪ ಇರುತ್ತೆ. ಸೊ ಇದು ತಳ್ಳಗಿರುತ್ತೆ, ಇದನ್ನೇ ತೊಗೊಂಬರ್ರಿ ಶಾಪ್ ಅಂಗಡಿಯಿಂದ ನೀವು. ನೋಡಿರಿ, ಈ ಥರ ಶೇಂಗಾ ಎಲ್ಲ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಬೇಕು, ಅಲ್ಲಿ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಈ ಥರ ಫ್ರೈ ಮಾಡಾದಮೇಲೆ ನೋಡಿರಿ, ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ಅದಕ್ಕೆ ಹಾಕ್ಕೊಂಡಿರೋಂಥ ಒಣ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಅದಕ್ಕೆ ಹಾಕಿರಿ. ಸೊ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿರಿ, ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸೊ 1-2 ಮಿನಿಟ್ಸ್ ಬೇಕು ಅದು ಚೆನ್ನಾಗಿ ಫ್ರೈ ಆಗೋಕ್ಕೆ. ಸೊ ಫ್ರೈ ಆದಮೇಲೆ ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್, ಖಾರ ಪುಡಿ, ಉಪ್ಪು, ಅರಿಶಿನ ಪುಡಿನ ಆಮೇಲೆ ಹಾಕೋಬೇಕು. ಸೊ ಫ್ರೈ ಆಗ್ತಿದ್ದಂಗೆ ಎಲ್ಲನೂ ಹಾಕೊಳ್ಳೋಕೆ ಹೋಗಬೇಡ್ರಿ. ಸೊ ಫ್ರೈ ಆಗಿ ಸ್ವಲ್ಪ ಗ್ಯಾಸ್ ಆಫ್ ಮಾಡಿಬಿಟ್ಟು ಆಮೇಲೆ ನೀವು ಅದನ್ನು ಆ್ಯಡ್ ಮಾಡ್ಕೋಬೇಕು. ಸೊ ನೋಡಿರಿ, ಗ್ಯಾಸ್ ಆಫ್ ಮಾಡಿದ್ದೀವಿ. ಸೊ ಈಗ ಉಳಿದಿರೋಂಥ ಉಪ್ಪು, ಖಾರ ಪುಡಿ ಮತ್ತು ಅರಿಶಿನ ಪುಡಿನ ಹಾಕೋತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ 2-2 ಸ್ಪೂನ್ ಖಾರ ಪುಡಿ, ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರೇ ಚೂರು ಅರಿಶಿನ ಹಾಕೋಬೇಕು. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತೀವಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಖಾರ ಪುಡಿನ ಹಾಕ್ಕೊಂಡ್ರೆ ಆಯಿತು. ಸೊ ನೋಡಿರಿ, ಇದು ಮಿಕ್ಸ್ಚರ್ ರೆಡಿಯಾಗಿದೆ. ಇದಕ್ಕೆ ಡಿಲಕ್ಸ್ ಪೇಪರ್ ಅವಲಕ್ಕಿ ಅಂತ ಕರೀತಾರೆ. ಸೊ ಇದನ್ನು ನಾವು ಹಾಕ್ಕೊಳ್ತಾ ಇದ್ದೀವಿ.
ಸೊ ಇದನ್ನು ಹಾಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಸೊ ಇದು ಮಿಕ್ಸ್ ಮಾಡೋಕ್ಕಾಗ್ಬೇಕಾದ್ರೆ ಸೊ ಎಣ್ಣೆ ಎಣ್ಣೆ ಥರ ಆಗಬಾರ್ದು ಅಂತ ಇದಕ್ಕೆ ಒಂಚೂರು ಕಡಲೆ ಪುಡಿ ಮತ್ತು ಸಕ್ಕರೆ ಪುಡಿನ ಆ್ಯಡ್ ಮಾಡ್ಕೋಬೇಕು. ನೋಡಿರಿ, ಈ ಥರ ತಳಗಿಂದ ಈ ಥರ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಎಣ್ಣೆ ಎಣ್ಣೆ ಥರ ಆಗುತ್ತೆ. ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಒಂಚೂರೇ ಚೂರು ಚೆನ್ನಾಗಿ ಅದು ಸ್ವಲ್ಪ ಎಣ್ಣೆಣ್ಣೆ ಥರ ಆಗಿರುತ್ತೆ, ಕೈಗೆ ಹತ್ಕೊಳ್ಳುತ್ತೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಕಡಲೆ ಪುಡಿ ಮತ್ತು ಸಕ್ಕರೆ ಪುಡಿನ ಆ್ಯಡ್ ಮಾಡ್ಕೊಳ್ರಿ. ಸೊ ನೋಡಿರಿ, ಇದು ಸಕ್ಕರೆ ಪುಡಿ, ಚೂರೇ ಚೂರು ಸಕ್ಕರೆ ಪುಡಿ ಇದ್ದರೆ ಚೆನ್ನಾಗಾಗುತ್ತೆ ಟೇಸ್ಟು. ಅದಕ್ಕೋಸ್ಕರ ಒಂಚೂರು ಸಕ್ಕರೆ ಪುಡಿ ಮತ್ತು ಕಡಲೆ ಪುಡಿನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಿಸ್ಕೊಳ್ರಿ. ಇದನ್ನು ನೀವು ಬೇಕಾದ್ರೆ ಟೂರಿಗೆ ಹೋದಾಗ ತಿನ್ನೋಕ್ಕೆ ನಮಗೆ ಒಣ ಮಂಡಕ್ಕಿ ಥರ ಇದನ್ನ ಅವಲಕ್ಕಿ ಕೂಡ ನಮಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಟ್ರಿಪ್ ಗಿಪ್ ಹೊರಗಡೆ ಹೋದ್ವಿ ಅಂದರೆ ನಮಗೆ ಏನಾರ ಈಗ ಎಲ್ಲೂ ಏನಾರ ತಿನ್ನೋಕ್ಕೆ ಸಿಗಲಿಲ್ಲ ಅಂದರೆ ಅಟ್ಲೀಸ್ಟ್ ನೀವು ಅವಲಕ್ಕಿ ಅದನ್ನೆಲ್ಲ ತಿಂದು ಸರ್ವೈವ್ ಆಗ್ಬೋದು. ಹಾಗಾಗಿ ಎಲ್ಲರೂ ಹೋಗಬೇಕಾದ್ರೂ ನೀವು ಈ ಥರ ಹಚ್ಕೊಂಡು ಹೋಗ್ಬೋದು. ಈ ಥರ ಅವಲಕ್ಕಿಗಳನ್ನ, ಅವಲಕ್ಕಿ ಮಂಡಕ್ಕಿನೆಲ್ಲ ಹಚ್ಕೊಂಡು ಹೋಗ್ಬೋದು. ಮಂಡಕ್ಕಿ ಮಾಡೋದನ್ನು ನಿಮಗೆ ಹೇಳಿದ್ದೀನಿ. ಸೊ ಇದು ನೆಕ್ಸ್ಟ್ ಇದು ಅವಲಕ್ಕಿ ಮಾಡೋದು ಹೇಗೆ ಅಂತ, ಒಂದು ಸೇರು ಅವಲಕ್ಕಿ ಮಾಡೋದು ಹೇಗೆ ಅಂತ ಹೇಳ್ತಾ ಇರೋದು. ತುಂಬಾ ಇದು ಅದೇ ಮಂಡಕ್ಕಿ ಥರನೇ ಇದು ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬಜ್ಜಿ ಮಿರ್ಚಿನೂ ಮಾಡ್ಕೊಂಡು ತಿನ್ಬೋದು, ಅಥವಾ ಇಲ್ಲಿ ಇದಕ್ಕೆ ಮೇಲ್ಗಡೆ ನೀರುಳ್ಳಿ ಕ್ಯಾರೆಟು ಎಲ್ಲನೂ ಹಾಕ್ಕೊಂಡು ಕೂಡ ತಿನ್ಬೋದು. ನೋಡಿರಿ, ಗರಿ ಗರಿ ಆದ ಈಗ ಅವಲಕ್ಕಿ ರೆಡಿ ಆಯಿತು. ಸೊ ಈ ಅವಲಕ್ಕಿ ರೆಡಿ ಆದಮೇಲೆ ಮತ್ತೆ ಒಂದು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಬಿಸಿ ಮಾಡಬೇಕು. ನೋಡಿರಿ, ಈ ಥರ ಬಿಸಿ ಮಾಡ್ಕೊಳ್ರಿ. ಸೊ ಬಿಸಿ ಇತ್ತು ಅಂದರೆ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದಕ್ಕೋಸ್ಕರನೇ ಅದನ್ನು ಮತ್ತೆ ಮೇಲೆ ಗ್ಯಾಸ್ ಮೇಲೆ ಇಟ್ಬಿಟ್ಟು ಮತ್ತೆ ಬಿಸಿ ಮಾಡ್ತಾ ಇರೋದು. ನೋಡಿರಿ, ಗ್ಯಾಸ್ ಮೇಲೆ ನಾನು ಈ ಥರ ಚೆನ್ನಾಗಿ ಮೇಲ್ಮೆ ಈ ಥರ ಫ್ರೈ ಮಾಡಬೇಕು. ಸೊ ಇದನ್ನು ತಿನ್ನೋಕ್ಕೆ ತುಂಬ ಚೆನ್ನಾಗಿ ನೋಡಿರಿ, ಈ ಥರ ಗರಿ ಗರಿಯಾಗಿ ರೆಡಿ ಆಯಿತು. ಸೊ Hithaloka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಹೆಲ್ಪ್ ಮಾಡಿ. Thank you.